ನಿನ್ನೆ ಮತ್ತೆ ಮೊನ್ನೆ ಆರ್ ಅಶೋಕಣ್ಣ ಅವರು ಸಿ ಟಿ ರವಿ ಅವರು ವಿಜೇಂದ್ರ ಅಣ್ಣ ಅವರು ಅಶ್ವತ್ ನಾರಾಯಣವರು ಯತ್ನಾಳವರು ಮದ್ದೂರಲ್ಲಿ ಅಬ್ಬರಿಸಿದ್ದೇ ಅಬ್ಬರಿಸಿದ್ದು ಏನು ಹಿಂದೂ ಧರ್ಮದ ಬಗ್ಗೆ ಇವ್ರಿಗೆ ಮಾತ್ರ ಪ್ರೀತಿ ಇರಂಗೆ ಯತ್ನಾಳ್ ಅವರೇ ಆರ್ ಅಶೋಕಣ್ಣ ಅವರೇ ಸಿ ಟಿ ಅವರೇ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಾವು ಹಿಂದೂ ರಿಲೀಜಿಯಸ್ ಬಿಲ್ ಅಂತ ಒಂದು ಪಾಸ್ ಮಾಡಿದ್ವಿ ಆ ಬಿಲ್ ಓದ್ಕೊಂಡಿದ್ದೀರಾ ಸರ್ ಹಿಂದೂ ರಿಲಿಜಿಯಸ್ ಬಿಲ್ಲಲ್ಲಿ ಒಂದು ಕೋಟಿಗೂ ಆದಾಯ ಹೆಚ್ಚಿರೋ ಟೆಂಪಲ್ಸಿಂದ ಒಂದಷ್ಟು ರೆವಿನ್ಯೂ ಕಲೆಕ್ಟ್ ಮಾಡಿ ಅದನ್ನು ಕಾಮನ್ ಪೂಲ್ ಫಂಡ್ ಅಂತ ಒಂದು ಫಂಡ್ ಮಾಡಿದೀವಿ ಆ ಕಾಮನ್ ಪೂಲ್ ಫಂಡನ್ನು ಏನಕ್ಕೆ ಬಳಸ್ತೀವಿ ಗೊತ್ತಾ ಕರ್ನಾಟಕದಲ್ಲಿ ಅರವತ್ತಾರು ಸಾವಿರದ ಇನ್ನೂರ ಮೂವತ್ತೆರಡು ಹಿಂದೂ ಟೆಂಪಲ್ಸ್ ಇದೆ ಅರವತ್ತಾರು ಸಾವಿರದ ಇನ್ನೂರ ಮೂವತ್ತೆರಡು ಹಿಂದೂ ಟೆಂಪಲ್ಸ್ ಇದೆ ಅದರಲ್ಲಿ ಮೂವತ್ತು ಮೂರು ಸಾವಿರ ಮುಜರಾಯಿ ಟೆಂಪಲ್ಸ್ ಇದೆ ಐವತ್ತು ಸಾವಿರ ಜನ ಅರ್ಚಕರಿದ್ದಾರೆ ನಾವು ಆ ಕಾಮನ್ ಪೂಲ್ ಫಂಡ್ ಅಲ್ಲಿ ಬರೋ ದುಡ್ಡಿಂದ ಅರ್ಚಕರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅರ್ಚಕರಿಗೆ ಮನೆ ಬೇಕು ಅಂದರೆ ಕಟ್ಕೊಡಕ್ಕೆ ಅವರ ಆರೋಗ್ಯಕ್ಕೆ ಬಳಸ್ತಾ ಇದೀವಿ ಇದು ನಮ್ಮ ಪಕ್ಷಕ್ಕೆ ಹಿಂದೂ ಧರ್ಮದ ಬಗ್ಗೆ ಇರೋ ಗೌರವ ಬಿಜೆಪಿ ಸರ್ಕಾರ ನೀವು ಇದ್ರಲ್ಲ ಯಾವತ್ತಾದರೂ ಬಡ ಬ್ರಾಹ್ಮಣರ ಬಗ್ಗೆ ದೇವಾಲಯದ ಅರ್ಚಕರ ಬಗ್ಗೆ ಹಿಂದೂ ದೇವಾಲಯಗಳ ಬಗ್ಗೆ ಯಾವುದಾದ್ರೂ ಬಿಲ್ ತಂದ್ರೆ ಸರ್ ಹಿಂದೂ ದೇವಾಲಯಗಳ ಜೀರ್ಣೋದ್ಧರ ಬಗ್ಗೆ ನೀವು ಯಾವತ್ತಾದರೂ ಮಾತಾಡ್ತಿದ್ದೀರಾ ಹಿಂದೂ ಧರ್ಮದ ದೇವಾಲಯಗಳ ಬಗ್ಗೆ ಯಾವತ್ತಾದರೂ ಮಾತಾಡ್ತಿದ್ದೀರಾ ಅರವತ್ತಾರು ಸಾವಿರಕ್ಕೂ ಹೆಚ್ಚು ದೇವಾಲಯಗಳಿದೆ ಆ ದೇವಾಲಯಗಳನ್ನ ಮತ್ತಷ್ಟು ಅಭಿವೃದ್ಧಿ ಪಡಿಸೋದ್ರ ಬಗ್ಗೆ ಏನಾದರೂ ಮಾತಾಡ್ತಿದ್ದೀರಾ ಬಾಯಿ ತೆಗದ್ರೆ ಇಸ್ಲಾಂ ಧರ್ಮದಾನ ಬೈತೀರ ನಾನು ಒಬ್ಬ ಹಿಂದೂ ನಾನು ಗೌರವದಿಂದ ಹೇಳ್ತೀನಿ ನಾನೊಬ್ಬ ಹಿಂದೂ ನನ್ನ ಧರ್ಮದ ಬಗ್ಗೆ ನಿಮಗಿಂತ ಜಾಸ್ತಿ ನನಗೆ ಗೌರವ ಇದೆ ನಾವು ನಂಬಿರುವ ಹಿಂದೂ ಧರ್ಮ ಅಂದರೆ ನಮ್ಮ ಧರ್ಮವನ್ನು ಆರಾಧಿಸ್ತೀವಿ ಬೇರೆ ಧರ್ಮಗಳನ್ನ ಗೌರವಿಸ್ತೀವಿ ಇವತ್ತು ನೀವು ಬೇರೆ ಧರ್ಮಗಳನ್ನ ಬಾಯಿಗೆ ಬಂದಂಗೆ ಬೈತಿದ್ರೆ ಅವರು ನಮ್ಮ ಧರ್ಮವನ್ನು ಬಯಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾನು ಒಬ್ಬ ಹಿಂದೂ ಧರ್ಮದವರಾಗಿ ನಮಗೂ ನೋವಾಗುತ್ತೆ ಈ ಬಿ ಜೆ ಪಿಯವ್ರ ಎಲ್ಲರೂ ಐಡೆಂಟಿಟಿ ಕ್ರೈಸಿಸ್ಸು ಯತ್ನಾಳ್ ಅವರು ಚೇರ್ ಮೇಲೆ ಕಣ್ಣು ಹಾಕಿದ್ರು ಪಾಪ ಬಿ ಜೆ ಪಿ ಅವ್ರ ಚೇರ್ಯಕ್ಕೆ ಕಿತ್ಕೊಂಡ್ಬಿಟ್ರು ಈಗ ಯತ್ನಾಳ್ ಅವರು ಜೆ ಸಿ ಬಿ ತಗೊಂಡು ಉತ್ತರ ಪ್ರದೇಶಕ್ಕೆ ಹೋಗೋಕೆ ಆಗಿದ್ದಾರೆ ಆರ್ ಅಶೋಕಣ್ಣ ಕಣ್ಣು ಮೇಲೆ ಸೈಲೆಂಟಾಗಿ ನಮ್ಮ ಸುನೀಲ್ ಅಣ್ಣ ಕಣ್ಣು ಹಾಕಿದ್ದಾರೆ ಸುನೀಲ್ ಅಣ್ಣ ಆರ್ ಅಶೋಕಣ್ಣನ ಚೇರಿಗೆ ಬಂದು ಕೂತ್ಕೊತಾರೆ ವಿಜೇಂದ್ರಣ್ಣ ಚೇರಿಗೆ ಯಾರಿಗೂ ಗೊತ್ತಿಲ್ಲದೆ ಸೋಮಣ್ಣ ಆಲ್ರೆಡಿ ಚೆಕ್ ಮೆಕ್ ಇಟ್ಟಿದ್ದಾರೆ ಸೊ ವಿಜೇಂದ್ರ ಅಣ್ಣ ಚೇರು ಸೋಮಣ್ಣಗೆ ಆರ್ ಅಶೋಕ ಅಣ್ಣನ ಚೇರು ಸುನೀಲ್ ಅಣ್ಣನಿಗೆ ಅವಾಗ ಆರ್ ಅಶೋಕಣ್ಣ ಏನಾಗ್ತಾರೆ ಅಬ್ಬ ಮೊನ್ನೆ ಮದ್ದೂರಲ್ಲಿ ಅಶೋಕಣ್ಣ ಮಾತಾಡಿದ್ರು ಎರಡು ವರ್ಷ ಆದಮೇಲೆ ತೋರಿಸ್ತಾರಂತೆ ದಯವಿಟ್ಟು ಬೇಡ ಅಶೋಕಣ್ಣ ನಮ್ಗೆ ಯಾರಿಗೂ ನೋಡೋ ಆಸಕ್ತಿ ಅಂತೂ ಇಲ್ಲ ಎರಡು ವರ್ಷ ಆದಮೇಲೆ ಏನು ಅಂತ ತೋರಿಸ್ತೀವಿ ಎಂದಿದ್ದಾರೆ ದಯವಿಟ್ಟು ಬೇಡ ಅಶೋಕಣ್ಣ ನೀವು ತೋರಿಸಿದ್ರೆ ನೋಡೋ ಅಷ್ಟು ಪೇಷನ್ಸು ನಮ್ಗೆ ಯಾರಿಗೂ ಆಸಕ್ತಿ ಇಲ್ಲ ಅಂತ ಏನು ತೋರಿಸೋದು ಬೇಡ ಮತ್ತೆ ಅಶೋಕಣ್ಣ ಎರಡು ವರ್ಷ ಆದಮೇಲೆ ಹವಾನಂತೆ ಡೈಲಾಗ್ ಹೇಳಿದ್ದಾರೆ ಗಾಳಿ ತೆಗೆದು ಬಿಡ್ತಾರೆ ಅಶೋಕಣ್ಣ ಜನನು ಗಾಳಿ ತೆಗಿತಾರೆ ನಿಮ್ಮ ಐಕಮಾಂಡೇ ಗಾಳಿ ತೆಗಿಯುತ್ತೆ ಮೊನ್ನೆ ಬೆಂಗಳೂರಲ್ಲಿ ಕಾರ್ಯಕ್ರಮ ಆದರೂ ಆಹ್ವಾನ ಮಾಡದೆ ಒಂದು ಸಲ ಗಾಳಿ ತೆಗೆದ್ರಲ್ಲ ಅಶೋಕಣ್ಣ ಮತ್ತು ಏನಕ್ಕೆ ನೀವು ಪ್ರಚೋದನಕಾರಿಯಾಗಿ ಭಾಷಣ ಮಾಡಿದ್ರೆ ಆಹಾ ನಮ್ಮ ಸಿ ಟಿ ರವಿ ಅಣ್ಣ ಇದ್ದಾರೆ ಪಾಪ ಅವರು ವಿಧಾನಸೌಧದಲ್ಲಿ ಇದ್ದಿದ್ರೆ ಅಶೋಕಣ್ಣನ ಚೇರ್ ಮೇಲೆ ಕುತ್ಕೋಬೇಕು ಅಂದ್ಕೊಂಡ್ರು ಆಗಲಿಲ್ಲ ಈಗ ಅವ್ರಿಗೆ ಏನೂ ಗೊತ್ತಾಗ್ತಾನೆ ಇಲ್ಲ ಇನ್ನು ಹೆಂಗಪ್ಪ ಎರಡೂವರೆ ವರ್ಷ ಇರೋದು ಅಂತ ಏನೇನೋ ಮಾತಾಡ್ತಾರೆ ಮತ್ತೆ ವಿಧಾನ ಪರಿಷತ್ತಲ್ಲಿ ಒಂದು ಎರಡು ಸುಂದರವಾದ ಕೋತಿಗಳು ಕೂತಿದ್ದಾವೆ ಆ ಎರಡು ಸುಂದರವಾದ ಕೋತಿಗಳು ಕಳೆದ ಎರಡು ತಿಂಗಳಿಂದ ಸುಮ್ಮನೆ ಇದ್ದಾವೆ ಒಂದು ಛಲವಾದಿ ನಾರಾಯಣ್ ಸೋಮಣ್ಣವರು ಇನ್ನೊಂದು ಅವ್ರ ಸಾತಿ ಆರಡಿ ಕಟೌಟ್ ಒಬ್ರು ಇದ್ದಾರೆ ತುಂಬ ಕುಳ್ಳಕ್ಕೆ ಅವರೊಬ್ಬರು ಇದ್ದಾರೆ ಭಾಳ ಚೆನ್ನಾಗಿ ಹೆಣ್ಮಕ್ಕಳಿಗೆ ಭಾಳ ಗೌರವ ಕೊಡ್ತಾರಲ್ಲ ನಮ್ಮ ಚೀಫ್ ಸೆಕ್ರೆಟ್ರಿಗೆ ಎಲ್ಲರಿಗೂ ತುಂಬ ಗೌರವ ಕೊಟ್ಟು ಮಾತಾಡ್ತಾರಲ್ಲ ಅವರಿಬ್ಬರು ಮೋಸ್ಟ್ಲಿ ಅದು ಜನ ಅರ್ಥ ಮಾಡ್ಕೊಂತಾರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಓಡುತ್ತೆ ಅಂತ ನಾನು ಬಿ ಜೆ ಪಿ ಒಂದೇ ಹೇಳೋಕೆ ಇಷ್ಟಪಡ್ತೀನಿ ನಾನು ಆರ್ ಅಶೋಕ್ ಅಣ್ಣನ ಸಿ ಟಿ ರವಿ ಅಣ್ಣನ ಯತ್ನಾಳ್ ಅವ್ರನ್ನ ಮತ್ತೆ ನಮ್ಮ ವಿಜೇಂದ್ರ ಅಣ್ಣನ ಹಿಂದೂ ಧರ್ಮದ ಬಗ್ಗೆ ಸನಾತನ ಧರ್ಮದ ಬಗ್ಗೆ ಡಿಸ್ಕಷನ್ಗೆ ಆಹ್ವಾನ ಮಾಡ್ತಿದ್ದೀನಿ ಬನ್ನಿ ಹಿಂದೂ ಧರ್ಮದ ಬಗ್ಗೆ ಮಾತಾಡೋಣ ಅರ್ಚಕರ ಸಮಸ್ಯೆಗಳ ಬಗ್ಗೆ ಮಾತಾಡೋಣ ಬಡ ಬ್ರಾಹ್ಮಣರ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಮಾತಾಡೋಣ ತಮ್ಮ ಜೀವನವೆಲ್ಲ ದೇವಾಲಯದ ಗರ್ಭಗುಡಿಯಲ್ಲೇ ದೇವರಿಗೋಸ್ಕರ ಡೆಡಿಕೇಟ್ ಮಾಡಿರ್ತಕ್ಕಂಥ ವ್ಯಕ್ತಿಯ ಆರೋಗ್ಯ ಬಗ್ಗೆ ಮಾತಾಡೋಣ ಅವ್ರ ಇನ್ಶೂರೆನ್ಸ್ ಬಗ್ಗೆ ಮಾತಾಡಣ ಅವರ ಮಕ್ಕಳ ಉನ್ನತ ಶಿಕ್ಷಣದ ಬಗ್ಗೆ ಮಾತಾಡಣ ದೇವಾಲಯಗಳಲ್ಲಿ ಸೇವೆ ಸಲ್ಲಿಸ್ತಿರ್ತಕ್ಕಂಥ ಲಕ್ಷಾಂತರ ಜನ ವ್ಯಕ್ತಿಗಳ ಭವಿಷ್ಯದ ಬಗ್ಗೆ ಮಾತಾಡೋಣ ಮಠಗಳ ಬಗ್ಗೆ ಮಾತಾಡೋಣ ಮಠದಲ್ಲಿ ಓದ್ತಿರೋ ವಿದ್ಯಾರ್ಥಿಗಳ ಬಗ್ಗೆ ಮಾತಾಡೋಣ ನಾನು ಶ್ರೀ ಕ್ಷೇತ್ರ ಸಿದ್ಧಗಂಗಾ ಮಠದಲ್ಲಿ ಓದೋಣ ಐದು ವರ್ಷ ಬನ್ನಿ ಕರ್ನಾಟಕದ ಮಠಗಳನ್ನ ಅಭಿವೃದ್ಧಿ ಮಾಡೋಣ ಅಶೋಗಣ ಬನ್ನಿ ದೇವಾಲಯಗಳನ್ನ ಅಭಿವೃದ್ಧಿ ಮಾಡೋಣ ಬನ್ನಿ ಬನ್ನಿ ಯುನೆಸ್ಕೋನ ನಂದಿ ಟೆಂಪಲ್ನ ಭೋಗನಂದೀಶ್ವರ ಟೆಂಪಲ್ನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟಿಗೆ ಸೇರಿಸ್ಬೇಕು ಅಂತ ಪ್ರಯತ್ನ ಪಡ್ತಿದ್ವಿ ಬನ್ನಿ ನಿಮ್ಮ ಕೇಂದ್ರ ಸರ್ಕಾರವನ್ನು ಒಪ್ಪಿಸಿ ಇಂಥದ್ರ ಬಗ್ಗೆ ಡಿಬೇಟ್ ಮಾಡೋದು ಬಿಟ್ಟು ಮದ್ದೂರ್ಗೆ ಹೋಗ್ತಾ ಇದ್ದಾರೆ ಪಾಪ ಆರ ಅಶೋಕಣ್ಣನ ನಾಲ್ಕು ಜನನೇ ಅಲ್ಲಿ ಪಾಪ ಎತ್ಕೊಂಡು ಕುಣಿಸೋಕೆ ಪ್ರಯತ್ನ ಪಡ್ತಿದ್ರೆ ಆಗ್ತಾ ಇಲ್ಲ ಇನ್ನು ಬಿ ಜೆ ಪಿಯವ್ರು ಹೆಂಗೆ ಹೆಂಗೊತ್ಕೊತಾರೆ ವಿಜೇಂದ್ರಣ್ಣ ಅಲ್ಲಿ ಕಾಣಿಸಿ ಬಂದುಬಿಡ್ತಾಯಿದ್ದಾರೆ ನನಗೇನೋ ಈ ಬಿ ಜೆ ಪಿ ಅವ್ರಿಗೆಲ್ಲ ಅಭದ್ರತೆ ಆಗಿದೆ ಏನಾದರೂ ಮಾತಾಡಿದ್ರೆ ಅಲ್ಲಿಂದ ನಾವೆರಡೂವರೆ ವರ್ಷ ಆದಮೇಲೆ ಬಂದುಬಿಡ್ತೀವಿ ತೋರಿಸ್ಬಿಡ್ತೀವಿ ನನಗೆ ಭಾಳ ನಗು ಬರೋದೇ ಅದು ಈ ವಯಸ್ಸಲ್ಲಿ ಅವ್ರು ಏನು ತೋರಿಸ್ತಾರೆ ಅದರ ಅವಶ್ಯಕತೆ ಯಾರಿಗಿದೆ ಅಂತ ಎನಿ ಹೌ ದಯವಿಟ್ಟು ಬಿ ಜೆ ಪಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ ನಾನು ಆಹ್ವಾನಿಸ್ತಾ ಇರೋದು ನನ್ನ ರಾಜ್ಯದಲ್ಲಿರುವ ಅರವತ್ತಾರು ಸಾವಿರ ಹಿಂದೂ ದೇವಾಲಯಗಳ ಅಭಿವೃದ್ಧಿ ಬಗ್ಗೆ ಚರ್ಚೆ ಇದ್ದೀನಿ ಅವರು ಹಿಂದೂ ಧರ್ಮದ ಬಗ್ಗೆ ಪ್ರೀತಿ ಇದ್ದರೆ ಚರ್ಚೆಗೆ ಬನ್ನಿ ಕರ್ನಾಟಕ ನೋಡಲಿ ಐವತ್ತು ಸಾವಿರ ಅರ್ಚಕರು ಅವರ ಮಕ್ಕಳ ಭವಿಷ್ಯದ ಬಗ್ಗೆ ಮಾತಾಡೋ ಬನ್ನಿ ನಿಮಗೆ ಕಾಳಜಿ ಇದ್ದರೆ ಮೂವತ್ತ್ಮೂರು ಸಾವಿರ ಮುಜರಾಯಿ ಟೆಂಪಲ್ಸ್ ಬಗ್ಗೆ ಮಾತಾಡ ಬನ್ನಿ ನೀವು ಡಿಬೇಟಿಗೆ ಬನ್ನಿ ಸರ್ ಬನ್ನಿ ಹಿಂದೂ ಟೆಂಪಲ್ಸ್ ಬಗ್ಗೆ ಅರ್ಚಕರ ಮಕ್ಕಳ ಭವಿಷ್ಯದ ಬಗ್ಗೆ ಡಿಬೇಟ್ ಮಾಡೋಣ ನಾನು ಅವ್ರಿಗೋಸ್ಕರ ಗೌರ್ಮೆಂಟಿಂದ ಹೊಸ ಫಂಡ್ ತಗೊಂಬರ್ತೀನಿ ಅಶೋಕಣ್ಣ ವಿಜೇಂದ್ರಣ್ಣ ಸಿ ಟಿ ರವಿಯಣ್ಣ ಡಿಬೇಟ್ಗೆ ಬಂದರೆ ನಾನು ದೇವಾಲಯಗಳ ಅಭಿವೃದ್ಧಿಗೆ ನನ್ನ ಸರ್ಕಾರದಿಂದ ಸ್ಪೆಷಲ್ ಫಂಡ್ ತರಿಸ್ತೀನಿ ಈಗಾಗಲೇ ನಾವು ಬೇಜಾನು ಕೊಟ್ಟಿದ್ದೀವಿ ನಾನು ಆಹ್ವಾನ ಮಾಡ್ತಿದ್ದೀನಿ ಆರ್ ಅಶೋಕ್ ಅವ್ರಿಗೆ ಸಿಟಿ ರವಿ ಅವ್ರಿಗೆ ಸಿಟಿ ರವಿಯವ್ರೂ ಏನೇನೋ ಮಾತಾಡ್ತಾರೆ ಔಟ್ಡೇಟೆಡ್ ಪೀಸ್ ಯಾಕೆ ಅಂತ ಔಟ್ಡೇಟೆಡ್ ಪೀಸ್ ಯಾಕೆ ಅಂತ ಆತ ಬರಲ್ಲ ಅವ್ರು ಡಿಬೇಟಿಗೆ ಬರ್ತಾರೆ ಅಂದರೆ ನಮ್ಮ ಬ್ಲಾಕ್ ಅಧ್ಯಕ್ಷರ ಕಳಿಸ್ಕೊಡ್ತೀನಿ ಮಾತಾಡಲಿ ಅವ್ರ ಜೊತೆ ಹಾಂ ಅವ್ರ ಜೊತೆ ಮಾತಾಡಲಿ ಅವ್ರಿಗೂ ಇನ್ನೇನು ಗೊತ್ತಿಲ್ಲ ಬರೀ ಮುಸ್ಲಿಮ್ಸ್ನ ಬೈಯೋದು ಬಿಟ್ಟರೆ ಇನ್ನೇನೂ ಗೊತ್ತಿಲ್ಲ ಸರ್ ನನ್ನ ಧರ್ಮನ ಯಾವನಾದರೂ ಬೈದರೆ ನನಗೆ ಕೋಪ ಬರುತ್ತೆ ಅವ್ರ ಧರ್ಮನ ನಾವು ಬೈದರೆ ಅವ್ರಿಗೆ ಕೋಪ ಬರೋಲ್ವಾ ಯಾರೋ ನಾಲ್ಕು ಜನ ಕಲ್ಲು ಹಾಕಿದ್ರೆ ಓದ್ದೊಳಕ್ಕೆ ಹಾಕೋಣ ಅವ್ರನ್ನ ಯಾಕೆ ನೀವು ಎಂಟೈರ್ ಧರ್ಮನ ಟಾರ್ಗೆಟ್ ಮಾಡ್ತಿದ್ದೀರಾ ಈ ದೇಶಕ್ಕೆ ಮಿಸೈಲ್ ಕೊಟ್ಟಂಥ ಅಬ್ದುಲ್ ಕಲಾಂ ಯಾವ ಧರ್ಮದವರು ಇಸ್ಲಾಂ ಧರ್ಮದಿಂದ ಬಂದವರೇ ತಾನೆ ಯಾಕೆ ಎಂಟೈರ್ ಧರ್ಮನ ಟಾರ್ಗೆಟ್ ಮಾಡ್ತೀರಾ ಇವತ್ತು ನಮ್ಮ ಭಾರತದಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ಕಟ್ಟಂಥದವರು ಪಾರ್ಸಿಗಳಿದ್ದಾರೆ ಅವ್ರ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ ಅನ್ನೋದು ನನ್ನ ವಾದ ಒಳ್ಳೇದಾಗ್ಲಿ ಸರ್ ದಯವಿಟ್ಟು ನಮ್ಮ ಯತ್ನಾಳ್ ಅಣ್ಣ ಅವರು ಸಿಕ್ಕಿದ್ರೆ ಅಂತ ಕೇಳಿ ಸರ್ ಅವ್ರನ್ನ ಡಿಬೇಟ್ ಮಾಡಬೇಕು ನೆನ್ನೆ ಪಾಪ ಅವ್ರನ್ನ ಮಾತಾಡಿ ಅಂದ್ರೆ ಅವ್ರು ಹೇಳಿದ್ರು ಯತ್ನಾಳ್ ಸರ್ ನಾನು ಮನುಷ್ಯೇತರರ ಬಗ್ಗೆ ಮಾತನಾಡುವುದಿಲ್ಲ ಅಂತ ಯತ್ನಾಳ್ ಸರ್ ನಾನಂತೂ ಮನುಷ್ಯೇತರರ ಬಗ್ಗೆನೇ ಮಾತಾಡೋದು ಅಂದರೆ ಬಿಜಾಪುರದಿಂದ ಬಂದಿರುವ ಮೈಸೂರಿನಿಂದ ಬಂದಿರುವ ಎರಡು ಕೋತಿಗಳ ಬಗ್ಗೆಯೇ ನಾನು ಮಾತನಾಡುವುದು ಮಾತು ಮುಂದುವರಿಸೋಣ ಸರ್ ಅಲ್ಪ ವಿರಾಮ ಥ್ಯಾಂಕ್ ಯು ಸರ್